ಸ್ವಾಗತ ಅಂತ ಹೇಳ್ತಾ ಸೈನ್ಸ್ನಲ್ಲಿ ನಡೀತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಹಾಕ್ತಾ ಇದ್ದೀನಿ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೆ. ಸೊ ಆಮೇಲೆ ಪ್ರತಿ ವಿಭಾಗವಾರು ಫಿಸಿಕ್ಸು, ಕೆಮಿಸ್ಟ್ರಿ, ಬಯೋದಲ್ಲಿ ಸ್ಕೋರಿಂಗ್ ಪ್ಯಾಕೇಜ್ ಹಾಕಿದ್ದೀವಿ. ಒಂದು, ಎರಡು, ಮೂರು, ನಾಲ್ಕೈದು ಅಂಕಗಳದ್ದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ಗಳನ್ನ ಹಾಕಿದ್ದೀವಿ. ಅವೆಲ್ಲ ನೋಡಿದರೆ ಖಂಡಿತವಾಗಿ ನಿಮಗೆ ವಿಜ್ಞಾನದಲ್ಲಿ ಒಳ್ಳೆಯ ಅಂಕಗಳು ಬರ್ತವೆ. ಬೇರೆ ಏನು ನೋಡೋ ಅವಶ್ಯಕತೆ ಇಲ್ಲ. ಬಟ್ ಚೆನ್ನಾಗಿ ನೋಡಿಕೊಂಡು ಪ್ರಿಪೇರ್ ಮಾಡಿಕೊಂಡು ಒಳ್ಳೆಯದಾಗಿ ಬರೆದ್ರೆ ಖಂಡಿತವಾಗಿ ನಿಮಗೆ ಅಂಕಗಳು ಸಿಗ್ತವೆ. ಸೊ ಎಸ್, ವಿಡಿಯೋವನ್ನು ಶುರು ಮಾಡ್ತೀನಿ ಈ ಕ್ವಶನ್ ಪೇಪರ್ದು. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿದಿರಿ. ಎ, ಬಿ, ಸಿ ಮತ್ತು ಡಿ ಎಂಬ ನಾಲ್ಕು ವಸ್ತುಗಳ ರೋಧಶೀಲತೆ ಕ್ರಮವಾಗಿ ಒಂದು ಬಿಂದು ಅರವತ್ತೆರಡು ಇಂಟು ಹತ್ತರ ಘಾತ ಮೈನಸ್ ಎಂಟು, ಆರು ಬಿಂದು ಎಂಟು ನಾಲ್ಕು ಇಂಟು ಹತ್ತರ ಘಾತ ಮೈನಸ್ ಎಂಟು, ಐದು ಬಿಂದು ಎರಡು ಸೊನ್ನೆ ಇಂಟು ಹತ್ತರ ಘಾತ ಮೈನಸ್ ಎಂಟು ಮತ್ತು ಎರಡು ಬಿಂದು ಆರು ಮೂರು ಇಂಟು ಹತ್ತರ ಘಾತ ಮೈನಸ್ ಎಂಟು ಆಗಿದೆ. ಇವುಗಳಲ್ಲಿ ಯಾವ ವಸ್ತುವಿನ ವಿದ್ಯುತ್ ವಾಹಕ ಅತ್ಯಂತ ಕಡಿಮೆ ಅಂತ ಕೇಳಿದ್ರು ಕೊಟ್ಟ ಆಯ್ಕೆಗಳಲ್ಲಿ ಆಪ್ಷನ್ ಬಿ ವಸ್ತು ಬಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಮಾನವನ ಕಣ್ಣಿನಲ್ಲಿ ರೆಟಿನಾದ ಮೇಲೆ ಉಂಟಾಗುವ ಪ್ರತಿಬಿಂಬದ ಸ್ವಭಾವ ಹೇಗಿರ್ತದೆ? ಆಪ್ಷನ್ ಸಿ ಸತ್ಯ ಮತ್ತು ತಲೆ ಕೆಳಗಾದ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, ಈ ಕೆಳಗಿನ ವಿದ್ಯುತ್ ಮಂಡಲದಲ್ಲಿ ಅಮಿಮೀಟರ್ನ ಸೂಚ್ಯಂಕ ಐದು ಆಂಪಿಯರ್, ವೋಲ್ಟಮೀಟರ್ನ ಸೂಚ್ಯಂಕ ಇಪ್ಪತ್ತು ವೋಲ್ಟ್ ಇದೆ. ಹಾಗಾದರೆ ರೋಧದ ಬೆಲೆ ಎಷ್ಟು ಅಂತ ಕೇಳಿದ್ರು. ಸೊ ಅಬ್ಸರ್ವ್ ಮಾಡ್ರಿ. ಸೊ ಇದೇನಾಗ್ತದಪ್ಪ ಅಂದ್ರೆ ರೋಧದ ಬೆಲೆನ ಕಂಡುಹಿಡಬೇಕಾದ್ರೆ R is equal to V divided by I, ಇಪ್ಪತ್ತು ಭಾಗಿಸು ಐದು ಅಂತಂದ್ರೆ ನಾಲ್ಕು ಓಮ್ ಅಂತಕ್ಕಂಥದ್ದು ಉತ್ತರ ನಿಮ್ಮದು ಕೊಡಬೇಕು. ಮುಂದಿನ ಪ್ರಶ್ನೆ, ಬಾಲಕನೊಬ್ಬ ಸಮತಲ ದರ್ಪಣದ ಮುಂದೆ ನಾಲ್ಕು ಮೀಟರ್ ದೂರದಲ್ಲಿ ನಿಂತಿದ್ದಾನೆ. ಬಾಲಕ ಒಂದು ಮೀಟರ್ ಹಿಂದಕ್ಕೆ ಚಲಿಸಿದರೆ ಬಾಲಕ ಮತ್ತು ಪ್ರತಿಬಿಂಬದ ನಡುವಿನ ಎಸ್ ಅಂತರ ಎಷ್ಟು ಅಂತ ಕೇಳಿದ್ರು. ಸೊ ಏನಪ್ಪ ಅಂತಂದ್ರೆ ಇದ್ರ ಉತ್ತರ ಬಾಲಕ ಮತ್ತು ಅವನ ಪ್ರತಿಬಿಂಬದ ನಡುವಿನ ಅಂತರ ಹತ್ತು metre is the right answer. ಮುಂದಿನ ಪ್ರಶ್ನೆ ಐದು, ನಿಮಗೆ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಎಂಬ ಮೂರು ರೋಧಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಬಳಸಿ ಕನಿಷ್ಠ ರೋಧ ಪಡೆಯಲು ವಿದ್ಯುತ್ ಮಂಡಲವನ್ನು ನಿಮಗೆ ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ರಚಿಸಬೇಕಾಗಿತ್ತು. ಸ್ವಲ್ಪ ಕ್ಲಿಯರ್ ಆಗಿ ಅದನ್ನು ನೋಡಬೇಕು. ಏನು ಕೊಟ್ಟಿದ್ದಾರೆ ಅಂತ ಹೇಳಿದರು, ಆರ್ ಒನ್ ಕೊಟ್ಟಿದ್ದಾರೆ, ಆರ್ ಟು ಕೊಟ್ಟಿದ್ದಾರೆ, ಜೊತೆಗೆ ಆರ್ ತ್ರೀನೂ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಏನು ರಚನೆ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಕನಿಷ್ಠ ರೋಧ ಪಡೆಯಲು ವಿದ್ಯುತ್ ಮಂಡಲ ಅಂತ ಕೇಳಿದರು. ಸೊ ಅದು ವಿದ್ಯುತ್ ಮಂಡಲ ಹೀಗಾಗಬೇಕು. ಸೊ ಇದು ಕನಿಷ್ಠ ರೋಧವನ್ನು ಪಡೀಲಿಕ್ಕಿರ್ತಕ್ಕಂಥ ವಿದ್ಯುತ್ ಮಂಡಲ ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಇದ್ದದ. ಸೊ ಇದನ್ನು ನೀವು ಈಸಿಯಾಗಿ ಏನು ಮಾಡ್ಬೋದಾಗಿತ್ತಪ್ಪ ಅಂತಂದರೆ ಡ್ರಾ ಮಾಡ್ಬೋದಿತ್ತು. ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಆರು, ಎಸ್, ನಿಮ್ನ ದರ್ಪಣವೊಂದರ ಮುಂದೆ ಸಿ ಮತ್ತು ಎಫ್ ನಡುವೆ ವಸ್ತು ಇಟ್ಟಾಗ ಪ್ರತಿಬಿಂಬ ಉಂಟಾಗುವುದರ ರೇಖಾಚಿತ್ರವನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಇದನ್ನು ನಾನು ನಿಮ್ಗೆ ಹೇಳಿದ್ದೆ ಮುಂಚೆನೆ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ರಿ ಅಂತ. ಸೊ ನಿಮ್ನ ದರ್ಪಣದ ಮುಂದೆ ಆದ ಸಿ ಮತ್ತು ಎಫ್ ನಡುವೆ ವಸ್ತುವನ್ನು ಇಟ್ಟಿದ್ದಾರೆ. ಹಾಗಾದರೆ ಅದರಲ್ಲಿ ಪ್ರತಿಬಿಂಬ ಉಂಟಾಗ್ತಕ್ಕಂಥ ರೇಖಾಚಿತ್ರವನ್ನು ಇದೇ ತರನಾಗಿರ್ತದೆ. ಸೊ ಸ್ನೇಹಿತರೆ, ನೀವೆಲ್ಲ ಏನು ಮಾಡಬೇಕಪ್ಪ ಅಂದರೆ ನಿಮ್ನ ಮೊಸರದಲ್ಲಿ ಆರು ಬರ್ತಾವ, ಪಿ ನ ಮೊಸರದಲ್ಲಿ ಆರು ಬರ್ತಾವ. ಅದನ್ನು ಟೋಟಲ್ ಹನ್ನೆರಡು ಕೇಸಸ್ಗಳನ್ನು ನೀವು ಅಭ್ಯಾ ಅಭ್ಯಾಸ ಮಾಡ್ಕೊಂಡು ಹೋಗಲೇಬೇಕು. ಆವಾಗನೇ ಕೆಲಸ ಆಗೋದು, ಇಲ್ಲಾಂದರೆ ಕೆಲಸ ಆಗೋದಿಲ್ಲ. ಕಠಿಣ ಅನ್ನಿಸ್ತದ, ಬಟ್ ಟ್ರಿಕ್ಸ್ಗಳನ್ನು ಫಾಲೋ ಫಾಲೋ ಮಾಡ್ಕೊಂಡಾದ್ರೂ ನೀವು ಬಿಡಿಸ್ರಿ.
ಏಳನೇ ಪ್ರಶ್ನೆ, ಈ ಚಿತ್ರದಲ್ಲಿ ತೋರಿಸಿದ ಕಣ್ಣಿನ ದೃಶ್ಯವನ್ನು ತಿಳಿಸ್ರಿ. ಈ ದೋಷವನ್ನು ಸರಿಪಡಿಸಲಿಕ್ಕೆ ಬಳಸಬೇಕಾದ ಮಸೂರದ ವಿಧ ಯಾವುದು ಅಂತ ಕೇಳಿದ್ದಾರೆ. ಸ್ವಲ್ಪ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ. ಇಲ್ಲಿರ್ತಕ್ಕಂಥ ದೋಷ ಯಾವುದಪ್ಪ ಅಂದ್ರೆ ಅದು ದೂರದೃಷ್ಟಿ ದೋಷ ಅದ. ಈ ದೋಷದ ನಿವಾರಣೆಗೆ ನೀವು ಯಾವ ಮೊಸರ ಸೂಚಿಸ್ತೀರಿ? ಪೀನ ಮೊಸರ ಸೂಚಿಸ್ತಕ್ಕಂಥದ್ದು ಅನ್ನೋದು ನೀವು ಉತ್ತರದಲ್ಲಿ ಬರಿಬೇಕು. ಮುಂದಿನ ಪ್ರಶ್ನೆ ಟೂ ಮಾರ್ಕ್ಸ್ ಕ್ವಶನ್. ವಿದ್ಯುತ್ ಪ್ರವಾಹದಿಂದ ಸೊಲೆನೈಡ್ನಲ್ಲಿ ಉಂಟಾದ ಕಾಂತಕ್ಷೇತ್ರದ ಲಕ್ಷಣಗಳನ್ನು ಪಟ್ಟಿ ಮಾಡ್ರಿ. ಈ ಸೊಲೆನೈಡ್ನಲ್ಲಿ ಕಾಂತಕ್ಷೇತ್ರವನ್ನು ಹೆಚ್ಚು ಮಾಡುವ ಎರಡು ವಿಧಾನಗಳನ್ನು ಬರೀರಿ ಅಂತ ಕೇಳಿದ್ರು. ಸೊ ಸಿಂಪಲ್ ಅದ. ಸೊ ಏನ್ ಬರೀತೀರಿ? ಸೊಲೆನೈಡ್ ಸುತ್ತ ಉಂಟಾಗುವ ಕಾಂತೀಯ ಬಲರೇಖೆಗಳ ಮಾದರಿಯು ದಂಡಕಾಂತದ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ಮಾದರಿಯನ್ನು ಹೋಲ್ತದ. ಈ ಸೊಲೆನೈಡ್ನ ಒಳಭಾಗದಲ್ಲಿರುವ ಕಾಂತೀಯ ಬಲರೇಖೆಗಳು ಪರಸ್ಪರ ಸಮಾಂತರ ಸರಳ ರೇಖೆಗಳಾಗಿರ್ತವೆ. ಇದು ಸೊಲೆನೈಡ್ನ ಒಳಭಾಗದ ಪ್ರತಿ ಬಿಂದುವಿನಲ್ಲೂ ಕಾಂತಕ್ಷೇತ್ರವು ಸಮವಾಗಿರ್ತದ ಅಂತ ಸೂಚಿಸ್ತದ. ಹಾಗಾದ್ರೆ ಈ ಸೊಲೆನೈಡ್ನಲ್ಲಿ ಕಾಂತಕ್ಷೇತ್ರವನ್ನ ಹೆಚ್ಚು ಮಾಡಲಿಕ್ಕೆ ನಾವು ಎರಡು ವಿಧಾನಗಳನ್ನು ಬಳಸ್ತೀವಿ. ಒಂದು ವಿದ್ಯುತ್ ಪ್ರವಾಹದ ಪ್ರಮಾಣವನ್ನು ಹೆಚ್ಚು ಮಾಡೋದು, ಎರಡನೇದು ಸುರುಳಿಯ ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚು ಮಾಡೋದು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಗಳನ್ನು ಬರೀರಿ. ಸೊ ಕಾಂತೀಯ ಗುಣರೇಖೆಗಳಂತ ನೀವು ಬೈಹಾರ್ಟ್ ಮಾಡಲೇಬೇಕು ಫ್ರೆಂಡ್ಸ್. ಸೊ ಏನಿದೆ ನೋಡ್ರಿ, ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳ ಗುಣಗಳು. ಸೊ ಫಸ್ಟು ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತಾವೆ. ಎರಡನೇದು ಕಾಂತೀಯ ಬಲರೇಖೆಗಳ ಸಾಂದ್ರತೆ ಧ್ರುವಗಳಲ್ಲಿ ಅಧಿಕ. ಮೂರನೇದು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ನಾಲ್ಕು, ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳಾಗಿದ್ದಾವೆ ಅನ್ನೋದನ್ನ ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಒಂಬತ್ತು, ಮನೆಯೊಂದರ ವೈರಿಂಗ್ ನಕ್ಷೆಯನ್ನು ಕೊಟ್ಟಿದ್ದಾರೆ. ನಕ್ಷೆ ಗಮನಿಸಬೇಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮೊದಲ ಪ್ರಶ್ನೆ, ಮನೆಯಲ್ಲಿ ಬಲ್ಬ್ಗಳನ್ನು ಜೋಡಿಸಿರುವ ವಿಧಾನಗಳನ್ನು ಹೆಸರಿಸಿ ಅಂತ ಕೇಳಿದ್ರು. ಇಲ್ಲಿ ಯಾವ ವಿಧಾನದಲ್ಲಿ ಜೋಡಿಸಿದಾರಪ್ಪ ಅಂತಂದ್ರೆ ಸಮಾಂತರ ಕ್ರಮದಲ್ಲಿ ಜೋಡಿಸಿದ್ದಾರೆ ಅಂತ ಒಂದನೇದು ಬರಿಬೇಕಿತ್ತು. ಸೆಕೆಂಡ್ ಕ್ವಶನ್, ಈ ವಿಧಾನವನ್ನು ಬಳಸೋದ್ರಿಂದ ಆಗೋ ಪ್ರಯೋಜನಗಳೇನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ಹರಿಯುವ ವಿದ್ಯುತ್ ವಿಭಜಿಸೋದ್ರಿಂದ ಪ್ರತಿ ಉಪಕರಣಗಳಿಗೆ ಅವುಗಳ ರೇಟಿಂಗ್ ಅನುಸಾರ ವಿದ್ಯುತ್ ಪ್ರವಾಹ ಪೂರೈಕೆ ಆಗ್ತದೆ. ಥರ್ಡ್ ಕ್ವಶನ್, ಈ ಮಂಡಲದ ಸುರಕ್ಷತೆಗೆ ಬಳಸುವ ಫ್ಯೂಸ್ನ ದರ ಎಷ್ಟು ಅಂತ ಕೇಳಿದ್ರು. ಸೊ ಅದು ಸಮಾಂತರ ಜೋಡಣೆಗಳಲ್ಲಿ ವಿದ್ಯುತ್ ರೋಧ ಕಡಿಮೆ ಇರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಸೊ ಇದು ಎಷ್ಟು ಫ್ಯೂಸ್ ಅಂತ ಕೇಳಿದಾರಲ್ಲ, ಸೊ ಫ್ಯೂಸ್ನ ದರ ಎಷ್ಟು? ಹದಿನೈದು ಆಂಪಿಯರ್ ಅಂತಕ್ಕದ್ದನ್ನು ಬಳಸಬೇಕು. ಯಾಕಂದ್ರೆ ಅಲ್ಲಿ ಕೂಡಿಸ್ಬೇಕು, ಕೂಡಿಸಿದ್ರೆ ಗೊತ್ತಾಗ್ತದೆ. ಐದು ನ ಮೂರು ನಾಲ್ಕು ಏಳು ಏಳು ಐದು ಹನ್ನೆರಡು ಹನ್ನೆರಡು ಮೂರು ಹದಿನೈದು ಆಂಪಿಯರ್ ಅಂತಕ್ಕದ್ದನ್ನು ಸೊ ನೀವು ಇಲ್ಲಿ ಬಳಸ್ಬೋದಿತ್ತು. ಮುಂದಿನ ಪ್ರಶ್ನೆ ಹತ್ತು, ನಿಸರ್ಗದಲ್ಲಿ ಕಾಮನಬಿಲ್ಲು ಉಂಟಾಗುವ ಬಗೆಯನ್ನು ವಿವರಿಸ್ರಿ ಅಂತ ಕೇಳಿದರೆ ವೆರಿ ಈಸಿ ಕ್ವಶನ್. ಮಳೆಯಾಗುವಾಗ ವಾತಾವರಣದಲ್ಲಿರುವ ನೀರಿನ ಹನಿಗಳು ಪಟ್ಟಕಗಳಂತೆ ವರ್ತನೆಯನ್ನು ಮಾಡ್ತವೆ. ಈ ಸೂರ್ಯನ ಕಿರಣಗಳು ಈ ಹನಿಗಳ ಮೂಲಕ ಹಾದು ಹೋಗುವಾಗ ವಕ್ರೀಭವನ, ಆಂತರಿಕ ಪ್ರತಿಫಲನ, ವರ್ಣ ವಿಭಜನೆಯಿಂದ ಏಳು ಬಣ್ಣಗಳಾಗಿ ಏನಾಗ್ತಾವಪ್ಪ ಅಂದ್ರೆ ವಿಭಜನೆ ಆಗ್ತಾವ. ಹೀಗೆ ವರ್ಣ ವಿಭಜನೆಗೊಂಡ ಬೆಳಕಿನ ಕಿರಣ ಕಾಮನ ಬಿಲ್ಲನ್ನು ಉಂಟು ಮಾಡ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದಿಂದ ಉಂಟಾಗುವ ಪರಿಣಾಮಗಳಂತ ಕೇಳಿದ್ದಾರೆ. ಯಾವೆಲ್ಲ ಪರಿಣಾಮಗಳು ಉಂಟಾಗ್ತವೆ? ಒಂದನೇದು ನಕ್ಷತ್ರಗಳ ಮಿನುಗುವಿಕೆ, ಎರಡನೇದು ನಕ್ಷತ್ರಗಳ ಗೋಚರ ಸ್ಥಾನ ಮತ್ತು ನೈಜ ಸ್ಥಾನದ ವ್ಯತ್ಯಾಸ, ಮೂರನೇದು ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ. ನಾಲ್ಕು ಕಾಮನಬಿಲ್ಲುಗಳು ಉಂಟಾಗ್ತಾವೆ. ಮುಂದಿನ ಪ್ರಶ್ನೆ ಹನ್ನೊಂದು, three marks two marks question. ವಿಭವಾಂತರ ಅಂದರೆ ಏನು? ವಾಹಕ ತಂತಿಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್, ಇದರ ಅರ್ಥವೇನು? ಈ ವಿಭವಾಂತರವನ್ನು ಅಳಿಲಿಕ್ಕೆ ಬಳಸುವ ಸಾಧನ ಯಾವುದು? ಈ ಸಾಧನವನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಅಳವಡಿಸಬೇಕು ಅಂತ ಕೇಳಿದ್ದಾರೆ. ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗೋ ಕೆಲಸಕ್ಕೇನೆ ವಿಭವಾಂತರ ಅಂತ ಕರಿತೀವಿ. ಇಲ್ಲಿ ಎರಡು ಬಿಂದುಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್, ಇದರ ಅರ್ಥ ಏನಪ್ಪ ಅಂದ್ರೆ ವಾಹಕದ ತಂತಿಗಳ ನಡುವೆ ಒಂದು ಕೂಲಾಂ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸ ಒಂದು ಜೌಲ್. ಈ ವಿಭವಾಂತರ ಅಳಿಲಿಕ್ಕೆ ಬಳಸುವ ಸಾಧನೆ ವೋಲ್ಟಮೀಟರ್. ಈ ಸಾಧನವನ್ನು ವಿದ್ಯುತ್ ಮಂಡಲದಲ್ಲಿ ಸಮಾಂತರ ಕ್ರಮದಲ್ಲಿ ಜೋಡಿಸಿರ್ತಾರೆ ಅನ್ನೋದನ್ನು ನೀವು ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಹನ್ನೆರಡನೇ ಪ್ರಶ್ನೆ, ವಕ್ರೀಭವನದ ನಿಯಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ವಕ್ರೀಭವನದಲ್ಲಿ ಎರಡು ನಿಯಮಗಳು ಬರ್ತಾವ. ಒಂದನೇದು ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಒಂದೇ ಸಮತಲದಲ್ಲೇನೆ ಇರ್ತಾವ. ಎರಡನೇದು ಎರಡು ಮಾಧ್ಯಮಗಳಿಗೆ ಸಂಬಂಧಿಸಿದಂತೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನಿಯ ನಿಷ್ಪತ್ತಿಯು ಸ್ಥಿರವಾಗಿರ್ತದೆ. ಬಿ ಕ್ವಶನ್, ಎ ಮತ್ತು ಬಿ ಎಂಬ ಎರಡು ಮಸೂರಗಳ ಸಂಗಮ ದೂರ ಪ್ಲಸ್ ಫೈವ್ ಜೀರೋ ಹಾಗೂ minus four centimetre forty centimetre. ಇವುಗಳ ಸಾಮರ್ಥ್ಯ ಕಂಡುಹಿಡಿಯಿರಿ, ವಿಧಗಳನ್ನು ಬರೀರಿ. ಸೊ ಫಸ್ಟ್ ಏನು ಬರಿಬೇಕು? ಸಂಗಮ ದೂರ plus fifty centimetre or plus zero point five zero metre. ಸಾಮರ್ಥ್ಯ P is equal to one divided by F. So ಒಂದು ಭಾಗಿಸು ಸೊನ್ನೆ ಬಿಂದು ಐದು ಎಂ ಅಂತಂದ್ರೆ ಅದು plus two point zero dioptre ಅಂತ ಬರ್ತದೆ. ಅಂದರೆ ಈ ಮೌಲ್ಯ ಧನಾತ್ಮಕವಿರೋದ್ರಿಂದ ಇದು ಪಿನ ಮಸೂರ ಬರ್ತದೆ, ಗೊತ್ತಿರಲಿ. ಇನ್ನು ನೆಕ್ಸ್ಟ್ ಇಲ್ಲಿ ಬಿ ಮಸೂರದ ಸಂಗಮ ದೂರ ಮೈನಸ್ ಫಾರ್ಟಿ ಸೆಂಟಿಮೀಟರ್ ಅಥವಾ zero point minus zero point four zero metre. ಇದರ ಸಾಮರ್ಥ್ಯ P is equal to one divided by F ಆದಾಗ one divided by zero point four centimetre ಆದಾಗ minus two point five dioptre ಬರ್ತದೆ. ಸೊ ಇದು ಋಣಾತ್ಮಕ ಇರೋದ್ರಿಂದ ನಿಮ್ನ ಮಸೂರ ಅಂತ ಬರ್ತದೆ, ಗೊತ್ತಾಗಿರಬೇಕು. ಪ್ಲಸ್ ಇತ್ತಂದರೆ ಪಿ ನ ಮಸೂರ, ಮೈನಸ್ ಬತ್ತಂದ್ರೆ ನಿಮ್ನ ಮಸೂರ. ರಸಾಯನ ವಿಜ್ಞಾನ. ಸೊ ಇಕ್ವೇಶನ್ ನೋಡ್ಕೊಳ್ರಿ. F E two O three plus two A L it gives to A L two O three plus two F E. ಹಾಗಾದರೆ ಇದು ಯಾವ ರಾಸಾಯನಿಕ ಕ್ರಿಯೆಯ ವಿಧ? ಸೊ ವೆರಿ ಸಿಂಪಲ್, ಇದು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯ ವಿಧ. ಇನ್ನು ಯಾವುದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಕೊಟ್ಟಿದ್ರು. ಕೊಟ್ಟ ಆಯ್ಕೆಗಳಲ್ಲಿ ಸಿ ಫೈವ್ ಎಚ್ ಟ್ವೆಲ್ವ್ ಅನ್ನೋದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗೆ ಒಂದು ಉದಾಹರಣೆ. ಮುಂದಿನ ಪ್ರಶ್ನೆ, ಕಾರ್ಬನ್ ಸಂಯುಕ್ತ ಒಂದರ ಹೆಸರಿನ ಅಂತ್ಯಪ್ರತ್ಯಯ ನ್ಯಾಲ್, ಈ ಸಂಯುಕ್ತದಲ್ಲಿರುವ ಕ್ರಿಯಾಗುಂಪು ಯಾವುದು ಅಂತ ಕೇಳಿದ್ರು. Very easy, aldehyde is the right answer. One mark question. C U O plus H two it gives to C U plus H two O. ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತೆ ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕಗಳನ್ನು ಹೆಸರಿಸ್ರಿ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ಉತ್ಕರ್ಷಿಸೋದು ಎಚ್ ಟು, ಅಪಕರ್ಷಿಸೋದು ಸಿ ಯು ಒ ಅನ್ನೋದನ್ನು ಬರೆದ್ರೆ ಸಾಕು.
ಹದಿನೇಳನೇ ಪ್ರಶ್ನೆ, ನೀರಿನೊಂದಿಗೆ ಸುಟ್ಟ ಸುಣ್ಣದ ವರ್ತನೆಯು ಬಹಿರುಷ್ಣಕ ಕ್ರಿಯೆಯಾಗಿದೆ, ಕಾರಣ ತಿಳಿಸಿ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ನೀರಿನೊಂದಿಗೆ ಸುಟ್ಟ ಸುಣ್ಣದ ವರ್ತನೆ ಬಹಿರುಷ್ಣಕ ಕ್ರಿಯೆ, ಏಕೆಂದರೆ ನೀರಿನೊಂದಿಗೆ ಸುಟ್ಟ ಸುಣ್ಣ ವರ್ತಿಸಿದಾಗ ಉಷ್ಣ ಬಿಡುಗಡೆಯಾಗ್ತದೆ ಅಂತ ಬರೆದ್ರೆ ಸಾಕು. ಹದಿನೆಂಟನೇ ಪ್ರಶ್ನೆ, ಸೊ ಇದರಲ್ಲಿ ಎಕ್ಸ್ ಅನ್ನೋದನ್ನು ಏನಂತ ಕೇಳಿದ್ದಾರೆ? C H three minus C H two O H ಸಾರೀಕೃತ H two S O four ಆಮ್ಲ ಬಂದಿದಾಗ ಎಚ್ ಟು ಬರ್ತದೆ, ಹಾಗಾದ್ರೆ ಇಲ್ಲಿ ಏನು ಬರ್ತದೆ ಅಂತ ಕೇಳಿದ್ರು. ಸೊ ನೋಡಿ, ಅಲ್ಲಿ ಬರೋದು ಸಿ ಅಲ್ಲಿ ಬರೋದು ethene C two H four ಅಂತಕ್ಕಂಥ ಬರೆದ್ರೆ ನಿಮ್ಮ ಉತ್ತರ ಸರಿ ಆಗ್ತದೆ. ತ್ರೀ ಮಾರ್ಕ್ಸಲ್ಲಿ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಒಂದು ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲದ ಗಾತ್ರ ಇನ್ನೊಂದು ಪ್ರಣಾಳದಲ್ಲಿ ಸಂಗ್ರಹವಾದ ಅನಿಲ ಗಾತ್ರದ ಎರಡರಷ್ಟಿರ್ತದೆ, ಕಾರಣ ತಿಳಿಸ್ರಿ. ವಿದ್ಯುತ್ ವಿಭಜನೆ ಕ್ರಿಯೆ ಜರುಗಲು ನೀರಿಗೆ ಕೆಲವು ಹನಿ ಸಲ್ಫೂರಿಕ್ ಆಮ್ಲ ಸೇರಿಸುವುದು ಅವಶ್ಯಕ ಏಕೆ ಅಂತ ಕೇಳಿದ್ರು. ಸೊ ವೆರಿ ಈಸಿ, ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಪರಮಾಣುಗಳ ಅನುಪಾತ ಎರಡು ಅನುಪಾತ ಒಂದು. ಈ ಕ್ಯಾಥೋಡ್ನಲ್ಲಿ ಸಂಗ್ರಹವಾದ ಅನಿಲದ ಗಾತ್ರ ಆನೋಡ್ನಲ್ಲಿ ಸಂಗ್ರಹವಾದ ಅನಿಲದ ಗಾತ್ರದ ಎರಡರಷ್ಟಿರ್ತದೆ. ಶುದ್ಧ ನೀರು ವಿದ್ಯುತ್ನ ಅವಾಹಕ, ವಾಹಕತೆ ಉಂಟು ಮಾಡಲು ಕ್ರಿಯೆ ಜರುಗುವ ಮೊದಲು ನೀರಿಗೆ ಸಲ್ಫೂರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸೋದು ಅವಶ್ಯಕ ಅಂತ ಬರೆದ್ರೆ ನಿಮ್ಮ ಉತ್ತರ ಸರಿ ಆಗ್ತದೆ. ಟ್ವೆಂಟಿ ಕ್ವಶನ್, ತಾಮ್ರದ ಶುದ್ಧೀಕರಣದ ವಿದ್ಯುತ್ ವಿಭಜನೆ ಚಿತ್ರವನ್ನು ಗಮನಿಸ್ರಿ. ಫಸ್ಟ್ ಕ್ವಶನ್, ವಿದ್ಯುತ್ ವಿಭಜನೆ ಕ್ರಿಯೆಯ ನಂತರ ಕ್ಯಾಥೋಡ್ ಮತ್ತು ಆನೋಡ್ಗಳಲ್ಲಿ ರಾಶಿಯಲ್ಲಿ ಆಗುವ ಬದಲಾವಣೆಗಳೇನು? ಎರಡನೇದು, ವಿದ್ಯುತ್ ವಿಭಜನೆ ಕ್ರಿಯೆಯ ನಂತರ ಎಕ್ಸ್ ಎಂದು ಗುರುತಿಸಿದ ಪದಾರ್ಥವನ್ನು ಕಂಡು ಬರ್ತದೆ ಏಕೆ ಅಂತ ಕೇಳಿದ್ರು. ಸೊ ಫಸ್ಟ್ ಏನಪ್ಪ ಅಂದ್ರೆ, ವಿದ್ಯುತ್ ವಿಭಜನೆ ಕ್ರಿಯೆ ನಂತರ ಆನೋಡ್ನಲ್ಲಿರುವ ತಾಮ್ರದ ದ್ರಾವಣದಲ್ಲಿ ವಿಯೋಜನೆಗೊಂಡು ಕ್ಯಾಥೋಡ್ ಮೇಲೆ ಸಂಗ್ರಹವಾಗ್ತದೆ. ಇದರಿಂದ ಕ್ಯಾಥೋಡ್ನ ರಾಶಿ ಹೆಚ್ಚಾಗ್ತದೆ ಮತ್ತೆ ಆನೋಡ್ನ ರಾಶಿ ಕಡಿಮೆ ಆಗ್ತದೆ. ಸೆಕೆಂಡ್ ಏನಪ್ಪಾ ಅಂದ್ರೆ, ಈ ವಿದ್ಯುತ್ ವಿಭಜನೆ ಕ್ರಿಯೆಯ ನಂತರ ಕರಗದೇ ಇರುವ ಕಶ್ಮಲಗಳು ಧನಾಗ್ರದ ಕೆಳಭಾಗದಲ್ಲಿ ಸಂಗ್ರಹವಾಗ್ತದೆ, ಇದನ್ನೇ ಧನಾಗ್ರ ಮಡ್ಡಿ ಅಂತ ಕರೀತಾರೆ ಅನ್ನೋದನ್ನ ಬರಿಬೇಕು. ಟ್ವೆಂಟಿ ಫಸ್ಟ್ ಕ್ವಶನ್, ಸಲ್ಫೂರಿಕ್ ಆಮ್ಲನೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ಉಪಯೋಗಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೀರಿ. ನೆಕ್ಸ್ಟ್, ಈ ಕೆಳಗಿನ ಭಾಗಗಳನ್ನು ಗುರುತಿಸಬೇಕು, ಸಾಬೂನಿನ ದ್ರಾವಣ ಮತ್ತು ನಿರ್ಗಮ ನಾಳ. ಸೊ ಈ ತರನಾಗಿರ್ತಕ್ಕಂಥ ನೀವು ಚಿತ್ರವನ್ನು ಬಿಡಿಸಿ, ಇದು ನಿರ್ಗಮ ನಾಳ, ಇದು ಸಾಬೂನಿನ ದ್ರಾವಣ ಅಂತ ನೀವು ಗುರುತಿಸಿದ್ರೆ ಸೊ ತ್ರೀ ಮಾರ್ಕ್ಸ್ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಟ್ವೆಂಟಿ ಟೂ, ರಚನಾ ಸಮಾಂಗಿಗಳಂದ್ರೇನು? ಬ್ಯೂಟೇನಿನ ಸಮಾಂಗಿಗಳ ರಚನಾ ವಿನ್ಯಾಸ ಬರೀರಿ. Very easy. So ಅನುಸೂತ್ರ ಒಂದೇ ಇರ್ತದ, ಆದರೆ ಭಿನ್ನ ರಚನಾ ಸೂತ್ರ ಹೊಂದಿರೋ ಸಂಯುಕ್ತಗಳಿಗೇನೆ ಏನಂತ ಕರೀತಾರೆ? ರಚನಾ ವಿನ್ಯಾಸ ಅಂತ ಕರೀತಾರೆ, ರಚನಾ ಸಮಾಂಗಿ ಅಂತ ಕರೀತಾರೆ. ಸೊ ಬ್ಯೂಟೆನ್ದು ಸಿ ಫೋರ್ ಎಚ್ ಟೆನ್ ಅಂತ ಬರ್ತದೆ. ಸೊ ಚೆನ್ನಾಗಿ ಕಲ್ಕೊಂಡೋಗಿ C four H ten, N butane ಮತ್ತು ಐಸೋಬ್ಯೂಟೇನ್ ಇದೇ ತರನಾಗಿ ಚಿತ್ರಗಳನ್ನ ಬಿಡಿಸ್ಲಿಕ್ಕೇನು ಕೂಡ ಎಕ್ಸಾಮಲ್ಲಿ ಬರ್ಬೋದು. ಸೊ ಇಪ್ಪತ್ತ್ಮೂರನೇ ಪ್ರಶ್ನೆ, ಎಸ್ ಅಥವಾ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂದ್ರೇನು? ಕೊಟ್ಟಿರುವ ಕಾರ್ಬನ್ ಸಂಯುಕ್ತ ಒಂದರನ್ನ ದಹಿಸೋದ್ರಿಂದ ಅದು ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಎಂಬುದನ್ನು ಹೇಗೆ ತಿಳಿತೀರಿ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ಏನದ ನೋಡ್ರಿ, ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರುವ ಸಂಯುಕ್ತ ಪರ್ಯಾಪ್ತ ಹೈಡ್ರೋಕಾರ್ಬನ್, ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧ ಇತ್ತಂದ್ರೆ ಅದು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತ.
ಇಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಸಾಮಾನ್ಯವಾಗಿ ಸ್ವಚ್ಛ ನೀಲಿ ಬಣ್ಣದ ಜ್ವಾಲೆಯನ್ನು ಕೊಡ್ತಾವೆ. ಆದ್ರೆ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹಳದಿ ಬಣ್ಣದ ಜ್ವಾಲೆಯೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಪ್ಪು ಬಣ್ಣದ ಹೊಗೆಯನ್ನು ಉಂಟು ಮಾಡ್ತವೆ ಅಂತ ಬರೆದ್ರೆ ಸಾಕು. ಟ್ವೆಂಟಿ ತ್ರೀ ಕ್ವಶನ್, ಪುಷ್ಟೀಕರಿಸಿದ ಸತುವಿನ ಕಾರ್ಬೋನೇಟ್ ಮತ್ತು ಸತುವಿನ ಸಲ್ಫೈಡ್ ಅದುರುಗಳಿಂದ ಸತುವನ್ನು ಪಡೆಯಲು ಅನುಸರಿಸುವ ಹಂತಗಳನ್ನು ಸರಿದೂಗಿಸಿದ ಸಮೀಕರಣಗಳೊಂದಿಗೆ ವಿವರಿಸಿರಿ ಅಂತ ಇಪ್ಪತ್ತ್ಮೂರನೇ ಪ್ರಶ್ನೆ ಇದೆ. ಇಲ್ಲಿ ಸಲ್ಫೇಟ್ ಮತ್ತು ಕಾರ್ಬೋನೇಟ್ ಅದುರುಗಳಿಂದ ಲೋಹಗಳನ್ನು ಉದ್ಧರಿಸೋದಕ್ಕಿಂತ ಆಕ್ಸೈಡ್ಗಳನ್ನು ಉದ್ಧರಿಸೋದು ಸುಲಭ. ಆದ್ದರಿಂದ ಅಪಕರ್ಷಿಸುವ ಮೊದಲು ಲೋಹದ ಸಲ್ಫೈಡ್ ಮತ್ತು ಕಾರ್ಬೋನೇಟ್ಗಳು ಲೋಹೀಯ ಆಕ್ಸೈಡ್ಗಳಾಗಿ ಪರಿವರ್ತಿಸಬೇಕು. ಈ ಆಕ್ಸೈಡ್ಗಳನ್ನಾಗಿ ಪರಿವರ್ತಿಸಲು ಹುರಿಯುವಿಕೆ ಮತ್ತು ಕಾಸುವಿಕೆ ವಿಧಾನವನ್ನು ಬಳಸ್ತಾರೆ. ಹುರಿಯುವಿಕೆ ಅಂದ್ರೆ ಸಲ್ಫೈಡ್ ಅದರನ್ನು ಆಕ್ಸೈಡನ್ನಾಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ವಿಧಾನವೇ ಹುರಿಯುವಿಕೆ. ಸೊ ಸತುವಿನ ಸಲ್ಫೈಡ್ನ ಹುರಿಯುವಿಕೆ Z N S plus three O two it gives to two Z N O plus two S O two ಅನ್ನೋದನ್ನು ಬರೆದ್ರೆ ನಿಮ್ಮ ಉತ್ತರ ಸರಿ ಆಗ್ತದ. ಅದೇ ಥರ ಕಾಸುವಿಕೆ ಅಂದ್ರೆ ಕಾರ್ಬೋನೇಟ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ವಿಧಾನವೇ ಕಾಸುವಿಕೆ. ಉದಾಹರಣೆ ಸತುವಿನ ಕಾರ್ಬೋನೇಟ್ನ ಕಾಸುವಿಕೆ. Z N C O three it gives to Z N O plus C O two. ಇಲ್ಲಿ ಕಾರ್ಬನ್ ಅಂತ ಸೂಕ್ತ ಅಪಕರ್ಷಣಕಾರಿಯನ್ನು ಬಳಸಿ ಲೋಹದ ಆಕ್ಸೈಡ್ಗಳನ್ನು ಆಯಾ ಲೋಹಗಳನ್ನಾಗಿ ಅಪಕರ್ಷಿಸ್ತಾರೆ. Z N O plus C it gives to Z N plus C O ಅನ್ನೋದನ್ನು ಬರೆದ್ರೆ ಉತ್ತರ ರೈಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಸೋಡಿಯಂ ಮತ್ತು ಕ್ಲೋರಿನ್ ಪರಮಾಣುಗಳ ನಡುವೆ ಅಯಾನಿಕ್ ಬಂಧ ಉಂಟಾಗುವಿಕೆಯನ್ನು ವಿವರಿಸಿರಿ. ಇಂಪಾರ್ಟೆಂಟ್ ಕ್ವಶನ್ ನೋಡಿ, ಈ ಸೋಡಿಯಂ ಮತ್ತು ಕ್ಲೋರಿನ್ ಪರಮಾಣುಗಳ ನಡುವೆ ಅಯಾನಿಕ್ ಬಂಧ ಉ- ಉಂಟಾಗ್ತದೆ. ಸೋಡಿಯಂ ಪರಮಾಣು ಸಂಖ್ಯೆ ಹನ್ನೊಂದು, ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಒಂದು. ಕ್ಲೋರಿನ್ ಪರಮಾಣು ಸಂಖ್ಯೆ ಹದಿನೇಳು, ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಏಳು. ಸೋಡಿಯಂ ತನ್ನ ಹೊರಕವಚದಲ್ಲಿ ಒಂದು ಮತ್ತು ಕ್ಲೋರಿನ್ ತನ್ನ ಹೊರಕವಚದಲ್ಲಿ ಏಳು ಎಲೆಕ್ಟ್ರಾನ್ಗಳನ್ನು ಹೊಂದದ. ಅಷ್ಟಕ ವಿನ್ಯಾಸ ಸಂಪೂರ್ಣವಾಗಬೇಕಾದ್ರೆ ಸೋಡಿಯಂ ತನ್ನ ಹೊರಕವಚದಲ್ಲಿನ ಒಂದು ಎಲೆಕ್ಟ್ರಾನ್ ಅನ್ನು ಕ್ಲೋರಿನ್ ಪರಮಾಣುವಿಗೆ ವರ್ಗಾಯಿಸಬೇಕು. ಒಂದು ಎಲೆಕ್ಟ್ರಾನ್ ಕಳೆದುಕೊಂಡ ಸೋಡಿಯಂ ಪರಮಾಣು ಧನ ಆವೇಶ ಪಡೆದು ಧನ ಅಯಾನು ಆಗ್ತದ. ಅದರಂತೆ ಒಂದು ಎಲೆಕ್ಟ್ರಾನ್ ತೆಗೆದುಕೊಂಡ ಕ್ಲೋರಿನ್ ಪರಮಾಣು ಋಣ ಆವೇಶ ಪಡೆದು ಋಣ ಅಯಾನು ಆಗ್ತದ. ಸೊ ಸೋಡಿಯಂ ಮತ್ತು ಕ್ಲೋರಿನ್ ಅಯಾನುಗಳು ಪರಸ್ಪರ ವಿರುದ್ಧವಾದ ವಿದ್ಯುದಾವೇಶ ಹೊಂದಿದ್ದು ಅವುಗಳ ನಡುವೆ ಪ್ರಬಲ ವಿದ್ಯುದಾಕರ್ಷಣ ಬಲ ಉಂಟಾಗಿ ಅಯಾನಿಕ್ ಬಂಧ ಉಂಟಾಗ್ತದ. So N A plus C L it gives to N A plus C L ಅಂತ ಈ ಥರ ಬರೀರಿ. ಫೈವ್ ಮಾರ್ಕ್ಸಲ್ಲಿ ಕೇಳಿದ್ದಾರೆ, ಆಮ್ಲೀಯ, ಪ್ರತ್ಯಾಮ್ಲೀಯ ಮತ್ತು ತಟಸ್ಥ ಗುಣವುಳ್ಳ ಲವಣಗಳನ್ನು ಹೇಗೆ ಪಡಿತೀರಿ? ಸ್ಫಟಿಕೀಕರಣ ನೀರು ಹೊಂದಿರುವ ಎರಡು ಲವಣಗಳನ್ನು ಹೆಸರಿಸ್ರಿ, ಅದರ ಅನುಸೂತ್ರವನ್ನು ಬರೀರಿ. ವೆರಿ ಈಸಿ ಇತ್ತು. ಸೊ ಪ್ರಬಲ ಮತ್ತು ಪ್ರಬಲ ಆಮ್ಲ ಮತ್ತು ಪ್ರಬಲ ಪ್ರತ್ಯಾಮ್ಲ ಲವಣಗಳ ತಟಸ್ಥವಾಗಿದ್ದು ಅವುಗಳ ಪಿ ಎಚ್ ಮೌಲ್ಯ ಏಳಾಗಿರ್ತದೆ. ಸೊ ಎನ್ ಎ ಸಿ ಎಲ್ ತಟಸ್ಥ ಲವಣ ಅನ್ನೋದನ್ನು ನೀವು ಬರಿಬೇಕು. ಆಮೇಲೆ ಪ್ರಬಲ ಆಮ್ಲ ಮತ್ತು ದುರ್ಬಲ ಪ್ರತ್ಯಾಮ್ಲದ ಲವಣಗಳು ಏಳಕ್ಕಿಂತ ಕಡಿಮೆ ಪಿ ಎಚ್ ಮೌಲ್ಯ ಹೊಂದಿರ್ತದೆ. So N H four C L ಇದು ಆಮ್ಲೀಯ ಲವಣ. ಆಮೇಲೆ ಪ್ರಬಲ ಪ್ರತ್ಯಾಮ್ಲ ಮತ್ತು ದುರ್ಬಲ ಆಮ್ಲದ ಲವಣಗಳ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚಾದ್ರೆ ಅದು ಪ್ರತ್ಯಾಮ್ಲೀಯ ಸ್ವಭಾವ. So C H three C O O N ಇದು ಪ್ರತ್ಯಾಮ್ಲೀಯ ಲವಣ ಅಂತ ಬರೆದ್ರೆ ಸಾಕು. ಇನ್ನು ಸ್ಫಟಿಕೀಕರಣ ನೀರು ಹೊಂದಿರುವ ಲವಣಗಳು washing soda N A C O three dot ten H two O, ಸಜಲ ತಾಮ್ರದ sulphate C U S O four dot five H two O, gypsum C A S O four dot two H two O. ಇದು ಇಂಪಾರ್ಟೆಂಟ್ ಅದ. ಸೊ ಇದನ್ನು ನಿಮಗೆ ಪ್ರಶ್ನೆಗಳು ಬರ್ಬೋದು.
ಬಯೋದಲ್ಲಿ ನೋಡೋಣ. ರಕ್ತವನ್ನು ಆಕ್ಸಿಜನ್ ಪೂರಿತಗೊಳಿಸಲು ಶ್ವಾಸಕೋಶಗಳಿಗೆ ಪಂಪು ಮಾಡುವ ಹೃದಯದ ಕೋಣೆ ಯಾವುದು ಅಂತ ಕೇಳಿದ್ರು. ಸೊ ಗೊತ್ತಿದೆ, ಬಲಹೃತ್ಕುಕ್ಷಿ is the right answer. Next, ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ತಕ್ಷಣವೇ ಕಾಲನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಈ ಕ್ರಿಯೆ ನಿಯಂತ್ರಿಸುವ ನರವ್ಯೂಹದ ಭಾಗ ಕೇಳಿದ್ರು. ಮೆದುಳು ಬಳ್ಳಿ is the right answer. ಇನ್ನು ಕೆಳಗಿನ ಏಕಕೋಶ ಜೀವಿಗಳಲ್ಲಿ ಜರುಗತಕ್ಕಂಥ ಸಂತಾನೋತ್ಪತ್ತಿ ವಿಧಾನ ಕೇಳಿದ್ರು. ಈ ಚಿತ್ರ ನೋಡಿದಾಗ ಇದನ್ನು ಗೊತ್ತಾಗ್ತದೆ, ವಿದಳನ is the right answer. ಇನ್ನು ಒನ್ ಮಾರ್ಕಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮೇಲೆ ಪ್ರಭಾವ ಬೀರುವ ಅಂಶಗಳಂತ ಕೇಳಿದ್ರು. ಇಪ್ಪತ್ತೆಂಟರಲ್ಲಿ ಬರ್ತಕ್ಕಂಥದ್ದು ಬೆಳಕಿನ ತೀವ್ರತೆ, ಸಿ ಒ ಟು ಮತ್ತು ಎಲೆಗಳಲ್ಲಿನ ಪತ್ರಹರಿತಿನ ಪ್ರಮಾಣ. ಇನ್ನು ತೆರೆದ ಪತ್ರರಂಧ್ರದ ಚಿತ್ರ ಬರೆದು ಕಾವಲಕೋಶ ಗುರುತಿಸಬೇಕಿತ್ತು. ವೆರಿ ಈಸಿ, ಈ ಥರ ಚಿತ್ರ ಬರೆದು ಕಾವಲಕೋಶ ಗುರುತಿಸಿದ್ರೆ ಒನ್ ಮಾರ್ಕ್ ಇದನ್ನು ಇಟ್ಟಿದ್ದಾರೆ. ಇನ್ನು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ಎರಡು ಭಿನ್ನ ಗುಣಗಳಲ್ಲಿ ಯಾವುದು ಪ್ರಬಲ ಎಂಬುದನ್ನು ಹೇಗೆ ನಿರ್ಧರಿಸ್ತೀರಾ ಅಂತ ಕೇಳಿದ್ದಾರೆ. ಸೊ ಅದು ವೆರಿ ಈಸಿ ಆಗಿರ್ತಕ್ಕಂಥ ಉತ್ತರ ಇತ್ತು. ಎರಡು ಭಿನ್ನ ಗುಣಗಳಿರುವ ಶುದ್ಧ ಸಸ್ಯಗಳನ್ನು ಪರಸ್ಪರ ಅಡ್ಡ ಹಾಯಿಸಿದಾಗ ಸಂತತಿಯಲ್ಲಿ ಪ್ರಕಟಗೊಳ್ಳುವ ಗುಣವು ಪ್ರಬಲ ಗುಣ ಅಂತಾನೆ ನಿರ್ಧರಿಸಲ್ಪಡ್ತದೆ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಮಾನವನಲ್ಲಿ ಮೂತ್ರಪಿಂಡದೊಂದಿಗೆ ಹೊಂದಿಕೊಂಡಿರುವ ಅಂತಃಸ್ರಾವಕ ಗ್ರಂಥಿಯನ್ನು ಹೆಸರಿಸಬೇಕು. ಈ ಗ್ರಂಥಿ ದೇಹವನ್ನು ತುರ್ತು ಪರಿಸ್ಥಿತಿಗೆ ಅಣಿಗೊಳಿಸಲು ಹೇಗೆ ಸಹಕಾರಿ ಆಗಿದೆ? ಸೊ ಅದು ಅಡ್ರಿನಲಿನ್ ಗ್ರಂಥಿ ಅಂತ ಕರೀತಾರೆ. ಸೊ ಇದು ಹೃದಯದ ಬಡಿತ, ಆಮೇಲೆ ಉಸಿರಾಟದ ವೇಗ, ರಕ್ತದ ಒತ್ತಡ ಹೆಚ್ಚಾಗೋದು, ದೇಹಕ್ಕೆ ಅಧಿಕ ಪ್ರಮಾಣದ ಆಕ್ಸಿಜನ್ ಪೂರೈಕೆ ಆಗ್ತದೆ. ಹಾಗಾಗಿ ಸ್ನಾಯುಗಳಲ್ಲಿ ಅಧಿಕ ಪ್ರಮಾಣದ ಶಕ್ತಿ ಬಿಡುಗಡೆಯಾಗೋದ್ರಿಂದ ಸನ್ನಿವೇಶವನ್ನು ಎದುರಿಸಲು ಈ ಗ್ರಂಥಿ ಸಾಧ್ಯ ಕೆಲಸ ಮಾಡ್ತದೆ. ಅನುಚಲನ ಅನುವರ್ತನಾ ಚಲನೆಗಳೆಂದರೇನು? ಸಸ್ಯಗಳಲ್ಲಿ ಅನುವರ್ತನಾ ಚಲನೆಯನ್ನ ಎಸ್ ಉಂಟು ಮಾಡುವ ಪರಿಸರದ ಪ್ರಚೋದಕಗಳನ್ನು ತಿಳಿಸ್ರಿ ಅಂತ ಕೇಳಿದ್ರು. ಸೊ ನೋಡಿ, ಪರಿಸರದ ಪ್ರಚೋದಕಗಳಿಗೆ ನಿರ್ದಿಷ್ಟ ಬೆಳವಣಿಗೆ ಮೂಲಕ ಸಸ್ಯಗಳು ತೋರುವ ಪ್ರತಿಕ್ರಿಯೆ ಅನುವರ್ತನಾ ಚಲನೆ. ಬೆಳಕು, ಗುರುತ್ವ, ನೀರು ಮತ್ತು ರಾಸಾಯನಿಕ ಅನ್ನೋದು ನಾಲ್ಕು ಪ್ರಚೋದಕಗಳು ಬರ್ತಾವೆ. ಇನ್ನು ತಾಯಿಯ ಗರ್ಭದೊಳಗೆ ಭ್ರೂಣದ ಬೆಳವಣಿಗೆಯಲ್ಲಿ ಜರಾಯುವಿನ ಪಾತ್ರ ಕೇಳಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್. ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತು ಆಕ್ಸಿಜನ್ ಕೊಡ್ತದೆ. ಭ್ರೂಣದಿಂದ ತ್ಯಾಜ್ಯಗಳನ್ನು ಜರಾಯುವಿನ ಮೂಲಕ ಹೊರಹಾಕ್ತದೆ. ನೆಕ್ಸ್ಟ್ ಏನು ಕೇಳಾರಂದ್ರೆ, ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ಅಂಡಾಣು ಫಲಿತಗೊಳ್ಳದಿದ್ದರೆ ಏನಾಗ್ತದೆ ಅಂತ ಕೇಳಿದ್ರು. ಸೊ ಸ್ತ್ರೀ ಸಂತಾನೋತ್ಪತ್ತಿಯಲ್ಲಿ ಅಂಡಾಣು ಫಲಿತಗೊಳ್ಳದಿದ್ದರೆ ಗರ್ಭಕೋಶದ ಭ್ರೂಣದ ಬೆಳವಣಿಗೆಗೆ ಸಿದ್ಧಗೊಂಡಿರುವ ಒಳಸ್ತರಿಯ ಅಗತ್ಯವಿರುವುದಿಲ್ಲ. ಆದ್ದರಿಂದ ಈ ಒಳಸ್ತರಿ ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೊಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರ್ತದೆ. ಇದನ್ನೇ ಋತುಚಕ್ರ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಸಸ್ಯಗಳಲ್ಲಿ ಎತ್ತರ ಮತ್ತು ಕುಬ್ಜ ಗುಣಗಳು ವ್ಯಕ್ತವಾಗುವಿಕೆಯನ್ನು ಅಂಶವಾಯುಗಳು ಹೇಗೆ ನಿಯಂತ್ರಿಸ್ತಾವಂತ ಕೇಳಿದ್ದಾರೆ. ಸೊ ಅದೇನು ಮಾಡ್ತದಪ್ಪ ಅಂದ್ರೆ, ಈ ಸಸ್ಯದಲ್ಲಿ ಬೆಳವಣಿಗೆಯು ಹಾರ್ಮೋನಿಂದ ಪ್ರಚೋದಿಸಲ್ಪಡ್ತದೆ. ಈ ಹಾರ್ಮೋನ್ ಸ್ರವಿಕೆ ಅಂಶವಾಯುದಿಂದ ನಿಯಂತ್ರಣ ಆಗ್ತಾವೆ. ಎತ್ತರಕ್ಕೆ ಕಾರಣವಾದ ಅಂಶವಾಯುವು ಅಧಿಕ ಪ್ರಮಾಣದ ಹಾರ್ಮೋನು ಸ್ರವಿಸುವಂತೆ ಮಾಡೋದ್ರಿಂದ ಸಸ್ಯಗಳು ಎತ್ತರವಾಗಿ ಬೆಳೀತಾವೆ. ಇನ್ನು ಕುಬ್ಜತೆ ಕಾರಣವಾದ ಅಂಶವಾಹಿನಿ ಕಡಿಮೆ ಪ್ರಮಾಣದ ಹಾರ್ಮೋನ್ ಸ್ರವಿಸುವಂತೆ ಮಾಡೋದ್ರಿಂದ ಸಸ್ಯಗಳು ಗಿಡ್ಡವಾಗಿ ಬೆಳೀತವೆ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆಪ್ಪ ಅಂತಂದ್ರೆ, ಮಾನವನಲ್ಲಿ ಸಾಗಾಣಿಕೆಯಾದ ಘಟಕಗಳನ್ನು ಹೆಸರಿಸಬೇಕು, ಕಾರ್ಯಗಳನ್ನು ಬರಿಬೇಕು ಅಂತ ಕೇಳಿದರು. ಅದರಲ್ಲಿ ರಕ್ತ ಬರ್ತದೆ, ಹೃದಯ, ರಕ್ತನಾಳಗಳು ಬರ್ತದೆ. ಸೊ ಈ ಕ್ವಶನ್ಸ್ಗೆ ಸೊ ಸಾಗಾಣಿಕೆಯಾದ ಘಟಕಗಳನ್ನು ನೋಡ್ಕೊಡ್ರಿ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಆಕ್ಸಿಜನ್ ಲಭ್ಯತೆಗೆ ಅನುಗುಣವಾಗಿ ಗ್ಲೂಕೋಸ್ ಅಣು ವಿಭಜನೆಗೊಳ್ಳುವ ವಿಧಾನ. ಸೊ ಗ್ಲೂಕೋಸ್ ಅಣು ವಿಭಜನೆಗೊಳ್ತಕ್ಕಂಥ ವಿಧಾನಗಳನ್ನು ಇಲ್ಲಿ ಕೊಟ್ಟಿದ್ದೀವಿ. ಸೊ ಅದನ್ನು ಕೂಡ ತಾವುಗಳು ನೋಡ್ಕೊಳ್ಬೇಕು. ತರ್ಟಿ ಫೈವ್ದಲ್ಲಿ ಮಾನವನಲ್ಲಿ ಗರ್ಭ ನಿರೋಧ ಗರ್ಭಧಾರಣೆಯನ್ನು ನಿಯಂತ್ರಿಸುವ ಮಾರ್ಗೋಪಾಯಗಳನ್ನು ಕೇಳಿದ್ದಾರೆ. ಸೊ ಅದು ಕಾಂಡೋಮ್ಗಳನ್ನು ಬಳಸೋದಾಗಿರ್ಬೋದು, ಔಷಧಗಳನ್ನು ಸೇವಿಸೋದಾಗಿರ್ಬೋದು, ಓಕೆನಾ. ಗರ್ಭ ನಿರೋಧಕ ಸಾಧನಗಳ ಬಳಕೆ, ಶಸ್ತ್ರಕ್ರಿಯಾ ವಿಧಾನ ಅನ್ನೋದು ಇಂಪಾರ್ಟೆಂಟ್. ಇನ್ನು ವಾಯುಮಂಡಲದಲ್ಲಿ ಓಝೋನ್ ಪದರು ಹೇಗೆ ರೂಪುಗೊಂಡಿದೆ, ಓಝೋನ್ ಪದರಿನ ಸವೆತಕ್ಕೆ ಕಾರಣವಾದ ಮಾಲಿನ್ಯಕಾರಕ ಅಂತ ಕೇಳಿದರು. ಇಲ್ಲಿ ಓಝೋನ್ ಪದರು ಅಂತಕ್ಕಂಥದ್ದು ವಾತಾವರಣದಲ್ಲಿನ ಉನ್ನತ ಸ್ತರದ ಪದರು. ಇಲ್ಲಿ ಹೆಚ್ಚಿನ ತೀವ್ರತೆ ನೇರಳಾತೀತ ವಿಕಿರಣಗಳು, ಕೆಲವು ಆಕ್ಸಿಜನ್ ಅಣುಗಳು ಓ ಟು ಮತ್ತು ಆಕ್ಸಿಜನ್ ಪರಮಾಣು ಓ ಆಗಿ ವಿಭಜನೆ ಆಗ್ತವೆ. ಸೊ ಹೀಗಾಗಿ ಓ ತ್ರೀ ಆಗ್ತದೆ, ಇದು ಕೂಡ ನೆನಪಿರಲಿ. ಆಮೇಲೆ ಕ್ಲೋರೋಫ್ಲೋರೋಕಾರ್ಬನ್ ಅಂತವುಗಳಿಂದ ಇದೇನಾಗದಪ್ಪ ಅಂದ್ರೆ ಸವೆತ ಆಗಿದೆ. ಸೊ ತರ್ಟಿ ಸೆವೆನ್ದಲ್ಲಿ ನೋಡ್ಕೊಳ್ರಿ, F one F two F three ಅಂತ ಇತ್ತು. ಆಮೇಲೆ ಇದು ಲಾಸ್ಟ್ ಮಾನವನ ಮೆದುಳಿನ ಚಿತ್ರ ಅಂತಿತ್ತು. ಸೊ ಎರಡು ಎತ್ತರದ ಬಟಾಣಿ ಸಸ್ಯಗಳನ್ನು ಪರಸ್ಪರ ಅಡ್ಡಹಾಯಿಸಿದಾಗ ಎಫ್ ಒನ್ ಸಂತತಿಯಲ್ಲಿ ಎತ್ತರ ಮತ್ತು ಗಿಡ್ಡ ಸಸ್ಯಗಳು ಮೂರು ಅನುಪಾತ ಒಂದರಲ್ಲಿ ಇವೆ. ಪೋಷಕ ಸಸ್ಯಗಳ ಜೀನ್ ನಮೂನೆಗಳನ್ನು ಕೇಳಿದ್ರು. ಸೊ ಅದು ಏನಾಗ್ತದಪ್ಪ ಅಂತಂದ್ರೆ ಟಿ ಟಿ ಮತ್ತು ಟಿ ಟಿ ಅನ್ನೋದು ಬರಿಬೇಕು. ಸೆಕೆಂಡಲ್ಲಿ ಜೀನ್ ನಮೂನೆ ಟಿ ಟಿ ಎತ್ತರದ ಸಸ್ಯಗಳು ಜೀನ್ ನಮೂನೆ ಟಿ ಟಿ ಇರುವ ಎತ್ತರದ ಸಸ್ಯದೊಂದಿಗೆ ಸಂಕರಣ ಮಾಡಿದಾಗ ಸಸ್ಯಗಳ ವ್ಯಕ್ತರೂಪದ ಅನುಪಾತ ಕೇಳಿದ್ರು. ಅದೇನಾಗ್ತದಪ್ಪ ಅಂತಂದ್ರೆ ಸೊ ಇದು ಉತ್ತರ ಬರಬೇಕು. ಲಾಸ್ಟ್ ತ್ರೀ ರೇಷಿಯೋ ಒನ್ ಮಾನವನ.